ಅದು ತೂವೊಲಿ ಬಾರಿ ಮಲ್ಲ ಬಾರಿ ಮಲ್ಲ ಪೂಜೆ ಪೂರ ಲಾಡ್ ರೆಡಿ ಆವೊಂದುಂಡು ತೂವೊಲಿ ನಿಗಲೆ ಭಟ್ರೆನ ರೆಡಿ ಮಲ್ತೊಂದೆರ್. Welcome back to Balaji Tulu vlog. ಮಸ್ತ್ ದಿನದ ಇವಾಗ ಒಂಜಿ ಲಾಗ್ ಮಲ್ತೊಂದ್ಲೆ ಪಂಡ ಇನಿ ಎಂಕುಲು ಶೀರೂರು ಮೂಲ ಮಠಕ್ ಪೋಂದುಲ್ಲ. ಪಂಡ ಇತ್ತೆ ಪೋಪುನ ದೂರದಲ್ಪ ಪೊಲ್ಲ ಶೀರೂರ್ದ ಬೊಕ ಅಂಚನೆ ಇನಿ ಒಂಜಿ ಪೂಜೆ ಉಂಡು ಆ ಶೀರೂರು ಮಠ ಪೂಜೆ ತೂರೆ ಪೋಂದುಲ್ಲ. ಬೊಕ ನಿಗಲೆ ಶೀರೂರು ಮಠನು ತೋಪವೆ ಈ ವಿಡಿಯೋಡು ಫುಲ್ ಆದ್ ಅಲ್ತ ಪೂರ ದೇವಸ್ಥಾನದ ಫುಲ್ಲು ಸರೌಂಡಿಂಗ್ ಫುಲ್ಲು. ಅಂಚನೆ ಇನ್ನಿತ ಪೂಜೆ ತೂಕ ಆಯ್ನಾತ್. ಅಂಚೆ ಇತ್ತೆ ನಮ್ಮತ್ತ ದೂರದಲ್ಲುಲ್ಲ ನಿಗಲೆ ತೂವೊಲಿ ಎಂಕುಲು ಮಠದ ದೂರದಲ್ಲುಲ್ಲ ಅಲ್ಲಿ ಇತ್ತೆ ಪೋಂದುಲ್ಲ. ನಿಗಲೆ ತೂವೊಲಿ ಬಾರಿ ಪೊರ್ಲು ಒಂಜಿ ಡೆಕೋರೇಷನ್ ಮಲ್ದೆರ್ ಒಂಜಿ ಪಂಡ ಪತಾಕಿ ಪೂರ ಪಾರ್ದ್ ಸುತ್ತ ಅಡೆ ಮುಟ ತೂಕ ಪೋಯಿ. ಬೊಕ ನಮನ ಮಠ ತಲ್ಪಲ ತೂಕ ಈನ ಪೂರ ಪೊರ್ಲು ಮಲ್ದೆರ್ ಬೊಕ ದೇವಸ್ಥಾನ ಫುಲ್ಲು. ನಿಗಲೆ ತೂವೊಲಿ ಎಂಕುಲು ಶೀರೂರು ಮಠ ಕೈತಲಾಯ. ನಿಗಲೆ ತೂವೊಲಿ ಎಂಕುಲು ಶೀರೂರು ಮಠ ದಡೆ ಬತ್ತ ಪೂರ ರೆಡಿ ಆವೊಂದುಂಡು. ಪಂಡ ಎಲ್ಲೆ ಇಪ್ಪುನು ಬಾರಿ ಮಲ್ಲ ಒಂಜಿ ಪೂಜೆ ಪೂರ ಸ್ಟೇಜ್ ಪೂರ ತೂವೊಲಿ ನಿಗಲೆ ರೆಡಿ ಆವೊಂದುಂಡು ಪೂರ ಸುತ್ತ ಅಂಚ. ನಿಗಲೆ ತೂವೊಲಿ ಎಲ್ಲದೈಕ್ ಪೂರ ರೆಡಿ ಆವೊಂದುಂಡು ಲಾಡು ಪೂರ. ನಿಗಲೆ ತೂವೊಲಿ ಎಲ್ಲದ ಬಾರಿ ಮಲ್ಲ ಬಾರಿ ಮಲ್ಲ ಪೂಜೆ ಪೂರ ಲಾಡ್ ರೆಡಿ ಆವೊಂದುಂಡು ತೂವೊಲಿ ನಿಗಲೆ ಭಟ್ರೆನ ರೆಡಿ ಮಲ್ತೊಂದೆರ್.
ನಮ್ಮ ಅಟ್ಲದ ಬೈಕ್ ಇತ್ತಲ್ಲ ಮ್ಯಾಟ್.
ನಿಗಲೆ ತೂವೊಲಿ ಶೀರೂರು ಮಠದ ಉಲೈ ಇಂಚಿಡ್ ಬತ್ತ ಎಂಕುಲು ಉಲೈಡ್ ನಿಗಲೆ ಸುತ್ತ ಸರೌಂಡ್ ಫುಲ್ ಉಲೈಡ್ ಒಂಜಿ ಬಾರಿ ಮಲ್ಲ. ಅಂಚನೆ ದೇವಸ್ಥಾನದಲ್ಪ ಉಲೈ ಪೋಯಿ ಅಲ್ಪ ತೂಕ ದೇವರೆ ತೂವೊಲಿ ಶೀರೂರು ಮಠದಲ್ಲ್ ಉಲೈ ಪೋದು ಎಂಕುಲು ತೂವೊಲಿ. ಭಟ್ರೆನ ಮಂತ್ರ ಉಂಡು ಜಪ.
ಮಂತ್ರವನ್ನುಂಡು ಪಂಡ ಒಂಜಿ ಪೂಜೆ ಪೂಜೆ ಉಂಡು ಮಹಾಪೂಜೆದ.
ಪ್ರಾತರಗ್ನಿಂ ಪ್ರಾತರಿಂದ್ರಂ ಹವಾಮಹೇ ಪ್ರಾತರ್ಮಿತ್ರಾವರುಣ ಪ್ರಾತರಶ್ವಿನಾ.
ಸಂಬಾಹುಭ್ಯಾಂ ಸಮಾಸಿತಂ ಪದತ್ರೇರ್ಯಾ ವಾ ಭೂಮಿ ಜನಯನ್ ದೇವ ಏಕಾಃ ರಾಜಾಯ ಪ್ರದಯ್ಯದಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಕಾಮೇಶ್ವರೋ ವೈ ದೇವೀಂ ವಾಚಾಮಜನಯಂತ ದೇವಾಸ್ತಾಂ ವಿಶ್ವರೋ ವಾ ಪಶವೋ ವದಂತಿ ಗಂಟೆ ಪ್ರಾಣೋ ಮಂತ್ರೆ
रत्नानपदत्वतैतु।
ಓಂ.
ನಿಗಲಿ ತೂವೊಲಿ ಯಾನ್ ಗೋಶಾಲೆ ಉಂಡು ಐತೊಲೆ ಬತ್ತೆ. ಪಂಡ ಕಂಜಿಲ್ ಮಾತ್ರ ಉಲ್ಲ. ನಿಗಲ್ ತೂವೊಲಿ ಪೊರ್ಲು ಪೊರ್ಲು ಕಂಜಿಲ್. ಬೊಕ ಪೆತ್ತನ್ ಪೂರ ಪಿದಯಿ ಬುಡ್ತೆರಂದ್ ಪಿದಯಿ ಮೇಯೆರೆ. ತೂವೊಲಿ ಉಂದೊಂಜಿ ಕಂಜಿ ಉಂಡು. ಬೊಕ ಅಂಚನೆ ಅಲ್ಪ ಒಂಜಿ ನಾಲ್ ಕಂಜಿಲು ಉಲ್ಲ ನಿಗಲೆ ತೂವೊಲಿ. ಮುಟ್ಟ ಪೋಪುಜಿ ಬೊಕ ಐಕುಲು ಪೋಡಿವ ಮುಟ್ಟ ಪೋಂಡ. ಕಿನ್ಯ ಕಂಜಿಲ ಅಂಚಾದ್. ನಿಕುಲು ತೂಯೆರ್ ಎಂಕಲ್ ಮುಲ್ಪ ಮೂಲ ಮಠಡ್ ಪೂಜೆ ಆವೊಡು ಬೊಕ ಒಂಜಿ ಹೋಮ ಇತ್ತುಂಡು ಅವ್ಲ. ನನ ನೆಕ್ಸ್ಟ್ ತೂಕ ಒಂಜಿ ಪಿದಯ್ಡ್ ಒಂಚೂರು ವೀಡಿಯೋ ಗೆಪ್ಪರೆ ಉಂಡು ಮಠತ ಸುತ್ತ ಎಂಚ ಉಂಡು ಪಂದ್ ತೂಕ ಅಲ್ತ ಪೂರ. ತೂವೊಲಿ ಉಲಾಯಿಡ್ ಉಂದು ಮುಖ್ಯ ಪ್ರಾಣ ದೇವೆರ್ನ.
ಪಂಚಖರ್ಜೂರ ಸಂಯುಕ್ತಂ ನೈವೇದ್ಯಂ ವಿನಿವೇದಯೇತ್. ಸಂಪೂಜ್ಯಮಾನೋಹಂ ದದ್ಯಾಂ ಪರಮನುತ್ತಮಂ. ಪಂಚಪರ್ಣಸುಭೋಜನಂ ದರ್ಶನಂ ಸುಜನಾನಾಂ ತು ಸರ್ವದೋಷವಿನಾಶನಂ. ವಾದಿರಾಜಾಖ್ಯೇತಿ ಬ್ರಾಹ್ಮಣ.